ಗ್ರಾಮದೇವರಾದ ಗುರು ಗಂಗಲಿಂಗರನ್ನ ಮತ್ತು ಶಂಕರಲಿಂಗರನ್ನ ನೆನೆಯುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನ, ಗಣ್ಯರನ್ನ ಸ್ವಾಗತ ಮಾಡಿಕೊಳ್ಳುವುದು ನನ್ನ ಕರ್ತವ್ಯ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಬಸವರಾಜ್ ಎಂ ಮದನ್ ಶೆಟ್ಟಿ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿ, ತಾಲೂಕ್ ಪಂಚಾಯತ್ ಇಂಡಿ ಇವರು ವಹಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅದೇ ತರನಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರ, ಉಪಾಧ್ಯಕ್ಷರು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಅವರ ಅನು ಅನುಪಸ್ಥಿತಿಯಲ್ಲಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರುಗಳಾದಂತಹ ಮಹೇಶ್ ಅಗರ್ಖೇಡ್ ಅವರು, ಹಾಗೂ ಜ್ಯೋತಿಬಾ ರಾಣಿಯವರು ವಹಿಸಿಕೊಂಡಿದ್ದಾರೆ. ಇವರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಅತಿಥಿ ಅತಿಥಿಗಳಾಗಿ ಪೋಷಕ ಪ್ರತಿನಿಧಿಗಳಾಗಿ ಅರ್ಜುನ್ ಭಜಂತ್ರಿ ಅವರು ಆಗಮಿಸಿದ್ದಾರೆ. ಹಾಗೆ ಶಿವಕುಮಾರ್ ಅಂದೇವಾಡಿ ಅವರು, ಅದೇ ತರನಾಗಿ ಗಣಪತಿ ಹಾವಳಿಗೆ ಅವರು ಈ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಎಲ್ಲ ಪಾಲಕರು ಆಗಮಿಸಿದ್ದೀರಿ. ನಿಮಗೂ ಕೂಡ, ನಿಮಗೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ನಾನು ಕೋರುತ್ತೇನೆ.
ಶಾಲೆಗಳು ಹೆಂಗೆಲ್ಲ ನಡೀತವೆ, ಏನೆಲ್ಲ ನ್ಯೂನತೆಗಳದಾವು, ಏನು ಸರಿ ಅದಾವ, ಒಳ್ಳೆಯದಾವು, ಏನ್ ಕೆಟ್ಟದದಾವು, ಏನ್ ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಅದಾವು, ಏನ್ ತಪ್ಪುಗಳು ನಡೆದು ಹೋಗ್ಯಾವು ಅನ್ನುವಂಥದ್ದನ್ನು ಮಾಡುವಂತ ಉದ್ದೇಶನೇ ಈ ಸಾಮಾಜಿಕ ಪರಿಶೋಧನೆ ಉದ್ದೇಶ. ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿಯ ಸದಸ್ಯರೇ, ಊರಿನ ಹಿರಿಯರೇ, ಮುಖ್ಯೋಪಾಧ್ಯಾಯರೇ ಮತ್ತು ಈ ಸಭೆಯ ಅಧ್ಯಕ್ಷರೇ ಮತ್ತು ಊರಿನ ತಾಯಂದಿರೇ, ಮುದ್ದು ಮಕ್ಕಳೇ, ಶಾಲೆಯ ಮುಖ್ಯ ಗುರುಗಳೇ, ಮುಖ್ಯ ಶಿಕ್ಷಕರೇ ಮತ್ತು ಶಿಕ್ಷಕ ವೃಂದದವರೇ ಮತ್ತು ನನ್ನ ಸಹೋದ್ಯೋಗಿಗಳೇ, ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ಮತ್ತು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನೆಲ್ಲ ಶಾಲೆಯಲ್ಲಿ ಅನುದಾನ ಬಂದಿತ್ತು, ಹೆಂಗೆಲ್ಲ ಖರ್ಚಾಗಿತ್ತು, ಜೊತೆಗೆ ಶಾಲೆಯ ಮಕ್ಕಳು ಯಾವ ರೀತಿಯಾಗಿ ಶಾಲೆಗೆ ಬರ್ತಾರೆ, ಎಲ್ಲಿಂದ ಬರ್ತಾರೆ, ಎಷ್ಟು ದೂರದಿಂದ ಬರ್ತಾರೆ, ಅವರು ಅವ್ರಿಗೆ ಬುಕ್ಸ್ ಕೊಟ್ಟಾರಿಲ್ಲೋ, ಸಮವಸ್ತ್ರ ಕೊಟ್ಟಾರಿಲ್ಲೋ ಅನ್ನುವಂಥದ್ದನ್ನು ಸುದೀರ್ಘವಾಗಿ ತಮ್ಮ ಜೊತೆ ನಾನು ಒಂದು ತಾಸುಗಳ ಕಾಲ ಚರ್ಚೆ ಮಾಡ್ತೇನೆ. ದಯವಿಟ್ಟು ತಮ್ದು ಏನೇ ಕೆಲಸ ಇದ್ರೂ ಬದಿಗೊತ್ತಿ ಇವತ್ತು ನನ್ನ ಜೊತೆ ತಾವು ಅರವತ್ತು ನಿಮಿಷಗಳ ಕಾಲ ನನ್ನ ಜೊತೆ ತಾವು ಇರ್ತೀರಿ ಅಂತ ಭಾವಿಸ್ತಾ, ಯಾಕಂದ್ರೆ ಯಾವುದೋ ಕೆಲಸ ಬಂತು ಅಂತ ನೀವು ಹೋದ್ರಿ ಅಂದ್ರೆ ನಿಮ್ಮ ಮಕ್ಕಳ ಮಾಹಿತಿ ನಿಮ್ಗೆ ಹೋಗದೇ ಇದ್ರೆ ಮುಂದಿನ ಅವ್ರ ಭವಿಷ್ಯದ ಬಗ್ಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಕಾರಣ ಏನು ಅಂತಂದ್ರೆ, ಇವತ್ತಿನ ಈ ಸಭೆ ಯಶಸ್ವಿ ಆಗ್ಬೇಕಾದ್ರೆ ತಾವುಗಳೆಲ್ಲ ಕಾರಣರಾಗ್ತೀರಿ. ಕಾರಣ ಏನು ಅಂದ್ರೆ, ನಾವ್ ಎದಕ್ ನಾವ್ ಈ ಸಭೆ ಮಾಡ್ಬೇಕು ಅಂದ್ರೆ, ಅದು ನೀವು ನಾವೀಗ ಮಾಹಿತಿ ಕೊಟ್ಟಾಗ ನಿಮ್ಗೆಲ್ಲ ಗೊತ್ತಾಗ್ತದ. ಅದಕ್ಕೆ ಪೋಷಕರನ್ನು ಕರೆಸಿರುವಂತ ಉದ್ದೇಶ. ಯಾಕಂತಂದ್ರೆ ಯಾವುದೇ ಒಂದು ಸಭೆ ಆಗಿರ್ಲಿ, ಕಾರ್ಯಕ್ರಮ ಆಗಿರ್ಲಿ, ಸಫಲತೆ ಆಗ್ಬೇಕಾಗಿತ್ತು ಅಂದ್ರೆ ಸಂಬಂಧಪಟ್ಟಂತ ಫಲಾನುಭವಿಗಳು ಇರ್ಲೇಬೇಕಾಗ್ತದೆ. ಕೇವಲ ನಾವು ನಾಲ್ಕು ಜನ ಇದ್ದು ಮಾಡಿದ್ರೆ ಅದು ಸಭೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ತಮ್ಮ ಉಪಸ್ಥಿತಿ ಬಹಳ ಮುಖ್ಯ ಅದ. ದಯವಿಟ್ಟು ನನ್ನ ಜೊತೆ ತಾವು ಒಂದು ಅರವತ್ತು ನಿಮಿಷಗಳ ಕಾಲ ಎಲ್ಲೂ ಹೋಗದೇನೆ ದಯವಿಟ್ಟು ಇಲ್ಲೇ ಇದ್ದು ತಮ್ಮ ಪ್ರಶ್ನೆಗಳೇನಾದ್ರೂ ಇತ್ತು, ಶಾಲೆ ಬಗ್ಗೆ ಸಲಹೆಗಳನ್ನು ಕೊಡೋರಿದ್ರಿ ಅಂದ್ರೆ ತಾವು ಕೊಟ್ರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಮಟ್ಟದಲ್ಲಿ ಈ ವರದಿ ಹೋಗೋದ್ರಿಂದ ತಮ್ಮ ಸಲಹೆಗಳು ಕೂಡ ಅಮೂಲ್ಯವಾಗಿರ್ತವೆ. ಶಾಲೆಯ ವಿಚಾರವಾಗಿ ತಮ್ದು ಏನೇ ಸಲಹೆಗಳಿದ್ರು ಕೂಡ ಕೊಡಬಹುದು ಅಂತ ಹೇಳ್ತಾ, ಕಳೆದ ನಾಲ್ಕು ದಿನಗಳ ಅವಧಿಯಲ್ಲಿ ಅಂದ್ರೆ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇವತ್ತು ಅಂದ್ರೆ ಇಪ್ಪತ್ತ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ ಏ ನಾಲ್ಕರವರೆಗೆ ನಾವು ಪರಿಶೋಧನಾ ಕಾರ್ಯವನ್ನು ಹಮ್ಮಿಕೊಂಡಿದ್ವಿ. ಒಟ್ಟಾರೆ ಏನೆಲ್ಲ ಶಾಲೆಯಲ್ಲಿ ಕಂಡು ಬಂದಿದೆ ಅನ್ನುವಂಥ ಅಂಶವನ್ನು ನಾನು ಈಗ ಪಟ್ಟಿ ಮಾಡಿದ್ದೀವಿ. ಆ ವರದಿಯನ್ನು ತಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದೀನಿ. ಅದರಲ್ಲಿ ತಮ್ದು ಏನಾದ್ರೂ ಸಂದೇಹಗಳಿತ್ತು, ಓದುವಾಗ ಏನಾದ್ರೂ ಆಡ್ ಮಾಡೋದಿತ್ತು ಅಂದ್ರೆ ತಾವು ಕೂಡ ಅದನ್ನ ಕೇಳಿ ಅದನ್ನೇ ಪರಿಹರಿಸ್ಕೋಬಹುದು ಅಂತ ನೆನೆಸ್ಕೊಳ್ತಾ ಈಗ ಶಾಲೆ ವರದಿಯನ್ನೀಗ ಓದ್ತಾ ಇದ್ದೇನೆ. ಶಾಲೆ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಅಗರಖೇಡ, ಜೊತೆಗೆ ಇಂಗ್ಲಿಷ್ ಮಾಧ್ಯಮ ಕನ್ನಡ ಇಂಗ್ಲಿಷ್ ಮಾಧ್ಯಮದಲ್ಲಿ ಗಂಡು ಮಕ್ಕಳು ಕೂಡ ಇಲ್ಲಿರುವಂತದ್ದು ಸಂಯುಕ್ತ ಶಾಲೆಯಾಗಿ ಮಾರ್ಪಾಡ ಆಗಿರುವಂತಹ ಒಂದು ಪ್ರಕ್ರಿಯೆ ಇದೆ. ಶಾಲೆ ಹುಟ್ಟಿರುವಂತಹದ್ದು ಒಂದು ಆರು ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಈ ಶಾಲೆ ಉಗಮ ಆಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಮೇನಲ್ಲಿ ಶಾಲೆ ಆರಂಭ ಆಗ್ತದೆ ಅಕಾಡೆಮಿಕ್ ಇಯರು. ಅದೇ ರೀತಿಯಾಗಿ ಈ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನಾ ವರದಿಯಲ್ಲಿ ಯೋಜನೆ ಪರಿಚಯ ಅಂದ್ರೆ ಸಮಗ್ರ ಶಿಕ್ಷಣ ಯೋಜನೆ ಪರಿಚಯ ಮಾಡ್ತಾ ಇದ್ದೇನೆ. ಭಾರತದಲ್ಲಿ ಶಿಕ್ಷಣ ನೀತಿಗಳು ಹತ್ತೊಂಬತ್ತು ನೂರ ಅರವತ್ತೆಂಟು, ಹತ್ತೊಂಬತ್ತು ನೂರ ಎಂಬತ್ತಾರು, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾರ್ಪಡಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯವು ಸಮಗ್ರ ಶಿಕ್ಷಣವನ್ನ ಶಾಲಾ ಶಿಕ್ಷಣವನ್ನ ಸಮಗ್ರ ಯೋಜನೆಯಾಗಿ ಆರಂಭಿಸಿದ್ದು, ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಶಾಲೆಯಲ್ಲಿ ಬೃಹತ್ ಪರಿವರ್ತನೆಯನ್ನು ಕಲ್ಪಿಸುತ್ತದೆ. ಪಠ್ಯಕ್ರಮ ಮಾತ್ರವಲ್ಲದೆ ಸಾಮಾಜಿಕ ಮತ್ತು ಭಾವನಾತ್ಮಕ ಕೌಶಲ್ಯಗಳೊಂದಿಗೆ ಪರಿಷ್ಕರಿಸಿದ ಸಮಗ್ರ ಶಿಕ್ಷಣವನ್ನ ಎನ್ ಇ ಪಿಯೊಂದಿಗೆ ಜೋಡಿಸಲಾಗಿದೆ. ಸಮಗ್ರ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಮತ್ತು ಶಿಕ್ಷಣ ಶಿಕ್ಷಕರ ಶಿಕ್ಷಣ ಕೇಂದ್ರ ಪ್ರಾಯೋಜಿತ ಯೋಜನೆ ಒಗ್ಗೂಡಿಸುವಿಕೆಯೊಂದಿಗೆ ಈ ಸಮಗ್ರ ಶಿಕ್ಷಣ ಇರುವಂತಹದ್ದು. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಕೇಂದ್ರ ಬಜೆಟ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶಾಲಾ ಶಿಕ್ಷಣವನ್ನ ಪ್ರೀ ನರ್ಸರಿಯಿಂದ ಹನ್ನೆರಡನೇ ತರಗತಿವರೆಗೆ ಸಮಗ್ರವಾಗಿ ಪರಿಣಿಸಲು ಪ್ರಸ್ತಾಪಿಸಿದೆ ಪರಿಗಣಿಸಲು ಪ್ರಸ್ತಾಪಿಸಿದೆ. ಶಿಕ್ಷಣ ಶಾಲಾ ಪೂರ್ವ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ವಿಸ್ತರಿಸುವ ಕಾರ್ಯಕ್ರಮವಾಗಿದೆ. ಶಾಲೆಯ ಕಾರ್ಯಕ್ಷಮತೆ ಮತ್ತು ಶಾಲೆಯ ಫಲಿತಾಂಶವನ್ನು ಸುಧಾರಿಸಿ ಗುಣಮಟ್ಟದ ಗುಣಮಟ್ಟವನ್ನು ಸುಧಾರಣೆ ಮಾಡುವಂತಹದ್ದು ಉದ್ದೇಶ ಆಗಿರುವಂತಹದ್ದು. ಇನ್ನ ಯೋಜನೆಯ ಉದ್ದೇಶ ಏನಂತ ಅಂತ ಹೇಳಿದ್ರೆ, ಈ ಒಂದು ಯೋಜನೆಯ ಉದ್ದೇಶ ಏನಿತ್ತು ಅಂದ್ರೆ ಗುಣಮಟ್ಟವನ್ನ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು ಮತ್ತು ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಫಲಿತಾಂಶವನ್ನು ಹೆಚ್ಚಿಸುವಂತಹ ಒಂದು ಪ್ರಕ್ರಿಯೆ ಇದೆ. ಶಾಲೆಯ ಶಿಕ್ಷಣದಲ್ಲಿ ಸಾಮಾಜಿಕ ಮತ್ತು ಲಿಂಗ ಸಮಾನತೆಯನ್ನ ಹೋಗಲಾಡಿಸುವಂತಹದ್ದು, ಶಾಲಾ ಶಿಕ್ಷಣದ ಎಲ್ಲಾ ಹಂತಗಳಲ್ಲಿ ಸಮಾನತೆ ಮತ್ತು ಸೇರ್ಪಡೆಯನ್ನ ಖಚಿತಪಡಿಸುವುದು, ಶಿಕ್ಷಣದಲ್ಲಿ ಔದ್ಯೋಗೀಕರಣದನ್ನ ಉತ್ತೇಜಿಸುವಂತಹದ್ದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಮಕ್ಕಳ ಹಕ್ಕು ಕಾಯ್ದೆ ಆರ್ ಟಿ ಎರಡ್ ಸಾವಿರದ ಒಂಬತ್ತರ ಅನುಷ್ಠಾನದಲ್ಲಿ ರಾಜ್ಯಕ್ಕೆ ಬೆಂಬಲಿಸುವಂತಹದ್ದು, ಶಿಕ್ಷಕರ ತರಬೇತಿಗಾಗಿ ನೋಡಲ್ ಏಜೆನ್ಸಿಯಾಗಿ S C E R O E R T ಗಳನ್ನ ರಾಜ್ಯ ಶಿಕ್ಷಣ ಸಂಸ್ಥೆಗಳು ಮತ್ತು ಡಯಟ್ ಅನ್ನ ಬಲಪಡಿಸುವಂತಹದ್ದು ಮತ್ತು ಉನ್ನತೀಕರಿಸುವಂತಹದ್ದು ಯೋಜನೆಯ ಉದ್ದೇಶ.
ಇನ್ನ ಇವತ್ತು ನಾವೇನ್ ಮಾಡ್ತಾ ಇದ್ವಿ, ಸಾಮಾಜಿಕ ಪರಿಶೋಧನೆ ಉದ್ದೇಶ ಏನು ಅಂತ ಹೇಳಿದ್ರೆ, ಅಂದ್ರೆ ಈ ಒಂದು ಸಾಮಾಜಿಕ ಪರಿಶೋಧನೆ ಯಾಕೆ ಮಾಡ್ಬೇಕು ಅನ್ನೋಂಥ ಉದ್ದೇಶ ಏನು ಅಂತಂದ್ರೆ ಪಾರದರ್ಶಕವಾಗಿರ್ಬೇಕು. ನಾವ್ ಯಾಕೆ ಹಿರಿಯರನ್ನ ಕರ್ಕೊಂಡ್ ಬಂದಿಲ್ಲ, ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅಂದ್ರೆ, ತಾಲೂಕು ಮಟ್ಟದ ಅಧಿಕಾರಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಸಭೆಯನ್ನು ನಾವು ಪಾರದರ್ಶಕವಾಗಿ ಮುಕ್ತವಾಗಿ ಎಲ್ರಿಗೂ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇವತ್ತಿನ ಈ ಸಭೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅಧ್ಯಕ್ಷತೆ ಇರೋದಿಲ್ಲ. ತಮಗೊಂದು ಮಾಹಿತಿಯಾಗಿ ಹೇಳ್ತಾ ಇದ್ದೀನಿ, ಗ್ರಾಮ ಪಂಚಾಯತಿಯಲ್ಲಿ ಏನು ನಾವು ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಹದಿನೈದನೇ ಹಣಕಾಸು ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಅಲ್ಲಿ ಕೂಡ ಇದೇ ರೀತಿ ಸಭೆಯನ್ನು ಮಾಡ್ತೀವಿ. ಅಲ್ಲಿ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಭೆ ಅಧ್ಯಕ್ಷರು ಆಗಿರೋದಿಲ್ಲ. ಅಲ್ಲಿ ಕೂಡ ತಾಲೂಕು ಮಟ್ಟದ ಒಬ್ಬ ಅಧಿಕಾರಿ ಇರ್ತಾರೆ. ಅವ್ರು ಬರದೇ ಇದ್ದ ಪಕ್ಷದಲ್ಲಿ ಊರಿನ ಹಿರಿಯರೊಬ್ಬರನ್ನ ಆಯ್ಕೆ ಮಾಡಿ ಸಭೆಯನ್ನು ಮಾಡಬೇಕು ಅಂತಿದೆ ಆ ಒಂದು ಸಭೆಯಲ್ಲಿ. ಅದರ ಪ್ರಕಾರ ನಾವು ಇವತ್ತಿದನ್ನ ಚಾಲನೆ ಕೊಟ್ಟಿದ್ದೀವಿ. ಈ ಒಂದು ಸಾಮಾಜಿಕ ಪರಿಶೋಧನೆ ಉದ್ದೇಶ ಏನು ಅಂತಂದ್ರೆ, ಉತ್ತರದಾಯಿತ್ವ, ಹಕ್ಕುಗಳು ಮತ್ತು ಅರ್ಹತೆಗಳು, ಸಾಮಾಜಿಕ ಪರಿಶೋಧನೆ ಫಲಿತಾಂಶವನ್ನ ಫಲಿತಾಂಶಗಳ ಕುಂದುಕೊರತೆ, ಬೇಡಿಕೆಗಳ ಕುರಿತು ಚರ್ಚೆ ವೇದಿಕೆ ಒದಗಿಸುವಂತ ಒಂದು ಕೆಲಸ ಅದು ಇದು. ಅಂದ್ರೆ ಕೇವಲ ನಾವು ಒಂದು ವರದಿಯನ್ನು ಓದ್ಕೊಂಡು ಹೋಗೋದಲ್ಲ, ನಾವು ಓದ್ತಾ ನಿಮ್ಗೆ ಏನಾದ್ರೂ ಅದ್ರೊಳಗೆ ಚೇಂಜಸ್ ಇತ್ತು, ಬದಲಾವಣೆ ಇತ್ತು, ಇಲ್ಲ ಇದು ಹಿಂಗ್ ನಡೀತಾ ಇದೆ ಅಂತಿತ್ತು, ಇಲ್ಲ ಸಲಹೆಗಳನ್ನು ಕೊಡೋದಿತ್ತು, ಒಟ್ಟಾರೆಯಾಗಿ ಮಾಡುವಂತ ಒಂದು ಪ್ರಕ್ರಿಯೆ ಇರ್ತದೆ. ಕೇವಲ ನಾವು ಓದಿ ಹೋಗೋದಿಲ್ಲ, ತಮ್ಮ ಸಲಹೆ ರೂಪದಲ್ಲಿ ತಗೊಂಡು ಒಟ್ಟಾರೆ ವರದಿಯನ್ನು ಸಿದ್ಧಪಡಿಸುವಂತ ಒಂದು ಮಾಹಿತಿ ಇರ್ತದೆ. ಇನ್ನು ಸಾಮಾಜಿಕ ಪರಿಶೋಧನೆಯ ಸಹಕಾರ ಯಾವ ರೀತಿಯಾಗಿತ್ತು ನಾಲ್ಕು ದಿನಗಳ ಕಾಲ ಅಂತಂದ್ರೆ, ಸದರಿ ಯೋಜನೆಯನ್ನ ದಿನಾಂಕ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಒಂದು ಶಾಲೆಯಲ್ಲಿ ನಾವು ಆಡಿಟ್ ಅನ್ನ
ಇದಾವೆ. ಇನ್ನೊಂದು ಏನಾಗ್ತದೆ ಸರ್, ನಾವು ಸಣ್ಣ ನೌಕರಸ್ಥರು, ನಾವು ಯಾರನ್ನ ವಿರೋಧಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿರುವಂಥದ್ದು. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸ್ವಲ್ಪ ಪಂಚಾಯತಿಯವರಾಗ್ಲಿ ಗ್ರಾಮಸ್ಥರಾಗ್ಲಿ ತಾವೇ ಮುಂದೆ ನಿಂತು ಈ ಕೆಲಸಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದೆ ಆದ್ರೆ ಬಹಳ ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಈಗ ನಾನು ಬಂದ ನಂತರ ಎರಡ್ ಸಾವಿರದ ಇಪ್ಪತ್ತರ ನಂತರ ಬಂದಾಗ ಎರಡು ಸಾರಿ ರಿಪೇರಿ ಬಂತು ಸರ್. ಇಲ್ಲಿ ಎರಡು ಸಾರಿ ರಿಪೇರಿ ಬಂದಾಗಲೂ ಯಾರು ಸರಿಯಾಗಿ ರಿಪೇರಿ ಮಾಡೇ ಇಲ್ಲ ಸರ್. ಅದು ಯಾಕಾಯ್ತು ಏನಾಯ್ತು ಅನ್ನೋದನ್ನ ನಮಗೂ ಕೂಡ ಅಷ್ಟೊಂದು ಗಮನಕ್ಕೆ ಇರೋದಿಲ್ಲ ಸರ್. ಇಲಾಖೆಯ ಅಧಿಕಾರಿಗಳ ಒಂದು ನಿರ್ದೇಶನ ಪ್ರಕಾರ ನಾವು ಕೆಲಸ ಮಾಡ್ತಿರ್ತೀವಿ. ನನಗೆ ಗೊತ್ತಿದ್ದಾಗೆ ಈಗ ಸರು ಬಹಳ ಸಮಗ್ರವಾದ ವರದಿಯನ್ನು ಮಂಡನೆ ಮಾಡಿದ್ದಾರೆ ಸರ್. ಬಹಳ ಸಮಗ್ರವಾದ ವರದಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾನು ನಾಲ್ಕು ವರ್ಷದಿಂದ ತಿರುಗಾಡಿದಾಗ ಗಮನಿಸದೇ ಇರ್ತಕ್ಕಂಥ ವಿಷಯಗಳನ್ನು ಕೂಡ ಸೇರಿಸಿದಾರೆ ಅವರು ಸರ್. ಇಲ್ಲಿ ಸಾಕಷ್ಟು ಮಾಹಿತಿಗಳನ್ನು ತಾವು ಮಂಡನೆ ಮಾಡಿದಿರಿ. ಬಹಳ ಅಭಿನಂದನೀಯವಾಗಿರ್ತಕ್ಕಂಥ ಕೆಲಸ ಸರ್ ಇದು. ದಯವಿಟ್ಟು ನಾವು ಅದರಲ್ಲಿ ಒಂದು ಸ್ವಲ್ಪ ನಮಗೆ ಆ ಕಾಪಿ ಒಂದು ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಏನಾದರೂ ಸಾಧ್ಯತೆಗಳು ತಪ್ಪಾಗಿರ್ತಕ್ಕಂಥ ಕೆಲಸಗಳು ಏನಾದರೂ ಆಗಿದ್ಯಾ?
ಶಾಲೆಗೆ ಬರುವ ಮಕ್ಕಳ ಮಾರ್ಗವು ಅಂದ್ರೆ ಅವರು ಯಾವ ಮಾರ್ಗದಿಂದ ಬರ್ತಾರೆ, ಸುರಕ್ಷಿತವಾಗಿ ಐತಿಲ್ಲ ಅಂತ ನೋಡಿದಾಗ ಶೇಕಡ ತೊಂಬತ್ತು ಮಕ್ಕಳ ಇದೇ ಊರಿಂದ ಬರ್ತಾ ಇದ್ದಾರೆ. ಆದ್ರೆ ಹತ್ತು ಪರ್ಸೆಂಟ್ ಮಕ್ಕಳು ಹೊರಗಡೆಯಿಂದ ಈ ಶಾಲೆಗೆ ಬರ್ತಾ ಇರುವಂತದ್ದು ಕೂಡ ಆ ಮಕ್ಕಳ ಹೆಸರನ್ನು ಕೂಡ ಈ ವರದಿಯಲ್ಲಿ ನಾವು ನಮೂದಿಸ್ತೀವಿ, ಎಷ್ಟು ಕಿಲೋಮೀಟರ್ ಇಂದ ಅವ್ರು ಬರ್ತಾರೆ ಅನ್ನುವಂಥದ್ದು. ಇನ್ನ ಹೆಚ್ಚಿನ ಮಕ್ಕಳು ಮಕ್ಕಳಿಗೆ ದೂರವಿದ್ದು ಯಾವುದೇ ಸಾರಿಗೆ ವ್ಯವಸ್ಥೆ ಮಾಡಲಾಗಿಲ್ಲ ಅನ್ನುವಂಥದ್ದು ಕೂಡ ನಾವು ವರದಿಯನ್ನ ಮಾಡಿದ್ದೀವಿ. ಹದಿನೈದು ಮಕ್ಕಳು ನಿತ್ಯ ಶಾಲೆಗೆ ಎರಡರಿಂದ ಮೂರು ಕಿಲೋಮೀಟರ್ ದೂರದಿಂದ ಬರ್ತಾ ಇರುವಂತದ್ದು, ಸಾರಿಗೆ ವ್ಯವಸ್ಥೆ ಇರದೇ ಇರೋದ್ರಿಂದ ಕಲಿಕೆಯಲ್ಲಿ ಹಿನ್ನಡೆ ಆಗ್ತಿರೋದಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಆದರ್ಶ ಶಾಲಾ ಮಕ್ಕಳಿಗೆ ತಯಾರಿ ಅಂದ್ರೆ ಮುಂದಿನ ಒಂದು ಒಳ್ಳೆಯ ಎಜುಕೇಶನ್ ಕೊಡ್ಲಿಕ್ಕೆ ಸರ್ಕಾರದ ಒಂದು ನಿರ್ದೇಶನದಂತೆ ಆದರ್ಶ ಶಾಲೆಗೆ ತಯಾರು ಮಾಡಿದ್ದಾರೆ ಅಂತ ನೋಡಿದಾಗ ಅಂತ ಯಾವುದೇ ಪ್ರಕ್ರಿಯೆಗಳು ಇಲ್ಲಿ ಇಲ್ಲ. ಮತ್ತು ಉಳಿದ ಒಂದು ಶಾಲೆ ನಡೆದ ಅವಧಿಯಲ್ಲಿ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ಅವ್ರು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಏನು ಮಾಡ್ತಾ ಇಲ್ಲ, ಶಾಲೆಯಲ್ಲಿ ಅವರಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು ಕಂಡು ಬಂದಿದೆ. ಇನ್ನು ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾಗಿರುವಂತಹದ್ದು ಅವರಿಗೆ ತರಬೇತಿಯನ್ನು ನೀಡಲಾಗಿದೆ ಅಂತ ನೋಡಿದಾಗ, ಅಂದ್ರೆ ತಡವಾಗಿ ಲೇಟ್ ಅಂದ್ರೆ ಜೂನ್ ಶಾಲೆ ಆರಂಭ ಆಯ್ತು ಅಂದ್ರೆ ಜುಲೈ ಆಗಸ್ಟ್ ಯಾರಾದ್ರೂ ಬಂದಾರೆ ಅಂತ ನೋಡಿದಾಗ ಅಂತ ಯಾವುದೇ ಪ್ರಕರಣಗಳಲ್ಲಿ ನಾವು ಭೇಟಿ ನೀಡಿದ ಸಮಯದಲ್ಲಿ ಕಂಡು ಬಂದಿಲ್ಲ. ಇನ್ನು ಅದೇ ರೀತಿಯಾಗಿ ಸೂಕ್ತ ದಾಖಲೆಗಳಿಲ್ಲದ ಕಾರಣ ಶಾಲೆಗೆ ಅಟೆಂಡ್ ಅಡ್ಮಿಷನ್ ಮಾಡ್ಕೊಂಡರೇನು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳದೇನೆ ನಿರಾಕರಿಸರೇನು ಅಂತ ನೋಡಿದಾಗ ಅಂತ ಯಾವುದೇ ಪ್ರಕರಣಗಳು ಈ ಶಾಲೆಯಲ್ಲಿ ಇಲ್ಲ. ಹೆಚ್ಚಿನ ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಅಂದ್ರೆ ಶಾಲೆ ಬಿಟ್ಟ ಮಕ್ಕಳು ಅಥವಾ ಶಾಲೆಗೆ ಬರದೇ ಇರ್ತಕ್ಕಂಥ ಮಕ್ಕಳು ಯಾರಾದ್ರೂ ಇಲ್ಲಿ ಅದಾರೇನು ಅಂತ ನೋಡಿದಾಗ ಅಂತ ಪ್ರಕರಣಗಳು ಕೂಡ ಇಲ್ಲಿ ನಮ್ಗೆ ಕಂಡು ಬಂದಿಲ್ಲ. ಇನ್ನು ಶಾಲೆಗೆ ದಾಖಲಾಗಿ ನಂತರ ಹೊರಗುಳಿದು ಅಂದ್ರೆ ಇಲ್ಲಿ ಅಡ್ಮಿಷನ್ ತಗೊಂಡು ಕಂಟಿನ್ಯೂ ಅಬ್ಸೆಂಟ್ ಆಗಿರೋರು ಯಾರಾದ್ರೂ ಅದರ ಅಂತ ನೋಡಿದಾಗ ಅಂತವ್ರು ಕೂಡ ಇಲ್ಲಿ ಯಾರು ಅಬ್ಸೆಂಟ್ ಎರಡು ದಿವಸ ಮೂರು ದಿವಸ ಆಗಿ ಮತ್ತೆ ಬರ್ತಾ ಇದ್ದಾರೆ. ಅದನ್ನು ಕೂಡ ನಾವು ಅಟೆಂಡೆನ್ಸ್ ಅನ್ನ ಪರಿಶೀಲನೆ ಮಾಡಿದೀವಿ. ಇನ್ನು ಅದೇ ರೀತಿ ಮಕ್ಕಳನ್ನ ಹೊರ ಹೊರ ಹಾಕಿರೋ ಸಂಖ್ಯೆ ಅಂದ್ರೆ ಶಾಲೆ ಬಿಟ್ಟು ಹೊರಗ ಹಾಕಿರೋ ಸಂಖ್ಯೆ ಏನಾದ್ರೂ ಐತೇನೋ ಅಂದ್ರೆ ದುರ್ವರ್ತನೆ ಅಂತ ಇಂಥವು ಏನಾದ್ರೂ ಮಾಡಿ ಅವ್ರನ್ನ ವಾಪಸ್ ಒಳಗೆ ಕಳಿಸಿರುವಂತದ್ದು ಏನ ಪ್ರಕರಣಗಳು ಅದಾವೇನೋ ಅಂತ ನಾವು ನೋಡಿದಾಗ ಅಂತ ಯಾವುದೇ ರೀತಿ ಪ್ರಕರಣಗಳು ಈ ಶಾಲೆಯಲ್ಲಿ ಇಲ್ಲ. ದುರ್ಬಲ ವರ್ಗದ ಮಕ್ಕಳಿಗೆ ತಾರತಮ್ಯವನ್ನು ಏನಾದ್ರೂ ಮಾಡ್ತಾ ಇದಾರೇನೋ ಅಂದ್ರೆ ದುರ್ಬಲ ವರ್ಗದ ವರ್ಗದ ಮಕ್ಕಳಿಗೆ ಮತ್ತು ಉಳಿದ ಇತರೆ ಮಕ್ಕಳ ಜೊತೆ ಅವರು ಒಡನಾಟ ಯಾವ ರೀತಿಯಾಗಿದೆ ಅಂತ ನಾವು ಪರಿಶೀಲನೆ ಮಾಡಿದಾಗ ಅಂತ ಯಾವುದೇ ಭೇದ ಭಾವ ಇಲ್ಲಿ ಶಾಲೆಯಲ್ಲಿ ಕಂಡು ಬಂದಿರೋದಿಲ್ಲ. ಇನ್ನು ಮಕ್ಕಳಿಗೆ ತಾರತಮ್ಯ ಮಾಡಲಾಗ್ತಾ ಇದೆ ಅಂತ ನೋಡಿದಾಗ ಎಲ್ಲಾ ವರ್ಗದ ಮಕ್ಕಳು ಸರಿಸಮನಾಗಿ ಇಲ್ಲಿ ಇರುವಂತಹದ್ದು ಕಂಡು ಬಂದಿರ್ತದೆ. ಅದೇ ರೀತಿ ಮಕ್ಕಳನ್ನ ದೈಹಿಕ ಶಿಕ್ಷೆಗೆ ಒಳಪಡಿಸಲಾಗ್ತಾ ಇದೆ, ಯಾವ್ದಾರ ಮಕ್ಕಳಿಗೆ ಹೊಡಿತಾ ಇದಾರೇನೋ ಅಂತ ನೋಡಿದಾಗ ಅಂತ ಯಾವುದೇ ಪ್ರಕರಣ ನಮಗೆ ಮಕ್ಕಳು ಹೇಳಿಕೆಯನ್ನ ನೀಡಿರೋದಿಲ್ಲ. ಇನ್ನು ಅದೇ ರೀತಿ ಮಕ್ಕಳಿಗೆ ದೈಹಿಕ ಶಿಕ್ಷೆಯನ್ನ ಹೊಡಿತಾ ಇದಾರೇನೋ ಅಂತ ನೋಡಿದಾಗ ಅಂತ ಯಾವುದೂ ಇಲ್ಲ. ಇನ್ನು ಮಕ್ಕಳನ್ನ ಮಾನಸಿಕ ಕಿರುಕುಳಕ್ಕೆ ಒಳಪಡಿಸ್ತಾ ಇದಾರೇನೋ, ಬೈತಾ ಇದಾರೇನೋ ಅವ್ರಿಗೆ ಚುಚ್ಚುವಂಗ ಅಂತ ನೋಡಿದಾಗ ಅಂತ ಯಾವುದೇ ಪ್ರಕರಣಗಳು ಕೂಡ ಇಲ್ಲಿ ಇರೋದಿಲ್ಲ. ಇನ್ನು ಅದೇ ರೀತಿ ಎಲ್ಲಾ ಅಪೇಕ್ಷಣೀಯ ಮಕ್ಕಳಿಗೆ ವರ್ಗಾವಣೆ ಪ್ರಮಾಣ ಪತ್ರ ಅಂದ್ರೆ ಅವ್ರಿಗೆ ಹೋಗುವಾಗ ಟಿ ಸಿ ಬೇಕು ಅಂದ್ರೆ ಸರಾಗವಾಗಿ ಕೊಡ್ತಾರೋ ಇಲ್ಲೋ ಅನ್ನುವಂಥದ್ದನ್ನು ಕೂಡ ನಾವು ಕೇಳಿದಾಗ ಪೋಷಕರನ್ನ ಅಂತ ಯಾವುದೇ ರೀತಿ ಪ್ರಕರಣಗಳು ಇಲ್ಲ, ಅವ್ರಿಗೆ ಕೊಡ್ತಾ ಇದಾರೆ ಅಂತ ಹೇಳಿದ್ದಾರೆ.
ಇನ್ನ ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನ ಗುರುತಿಸಿ ಮೌಲ್ಯಾಂಕನ ಮಾಡಲಾಗಿದೆ. ಅಂದ್ರೆ ಈ ಶಾಲೆಯಲ್ಲಿ ಒಟ್ಟು ಮೂರು ಮಕ್ಕಳಿದ್ದಾರೆ. ವಿಶೇಷ ಮಕ್ಕಳು ಅಂದ್ರೆ ಅಂಗವಿಕಲರು, ಅಂದ್ರೆ ವಿಕಲಚೇತನರು ಏನ್ ಕರಿತೀವಲ್ಲ ಅವ್ರಿಗೆ ವಿಶೇಷ ಅಗತ್ಯವುಳ್ಳ ಮಕ್ಕಳು ಅಂತ ಸರ್ಕಾರದಿಂದ ಕರಿತಾ ಇರುವಂತದ್ದು. ಅವ್ರು ಇಲ್ಲಿ ಯಾರಾದ್ರೂ ಅದರಂತ ನೋಡಿದಾಗ ಮೂರು ಮಕ್ಕಳು ಈ ಶಾಲೆಯಲ್ಲಿ ಪ್ರೆಸೆಂಟ್ ಆಗಿರುವಂತದ್ದು. ಅದೇ ರೀತಿಯಾಗಿ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ಏನಾದ್ರೂ ಕೊಟ್ಟಾರೇನು ಅಂತ ನೋಡಿದಾಗ ಅಂತ ಯಾವುದೇ ರೀತಿ ಸಾಧನ ಸಲಕರಣೆಗಳನ್ನು ಕೊಟ್ಟಿಲ್ಲ. ಆ ಸಂಬಂಧ ಶಾಲೆಗೆ ಅನುದಾನ ಬಂದಿಲ್ಲದೆ ಇರೋ ಕಾರಣಕ್ಕಾಗಿ ಕೊಟ್ಟಿರೋದಿಲ್ಲ. ಇನ್ನು ಅದೇ ರೀತಿ ವಿಶೇಷ ಅಗತ್ಯವುಳ್ಳ ಹೆಣ್ಣು ಮಕ್ಕಳಿಗೆ ಸ್ಟೈಪಂಡ್ ಅನ್ನ ಅವರಿಗೂ ಕೂಡ ಏನಾದ್ರೂ ಕೊಟ್ಟಿದ್ದಾರೆ ಅಂತ ನೋಡಿದಾಗ ಅವ್ರಿಗೂ ಕೂಡ ನೀಡಲಾಗಿರ್ತದೆ. ಎಸ್ ಸಿ ಎಸ್ ಟಿ ಅವರಿಗೂ ಕೂಡ ಅವರಿಗೆ ಕೊಟ್ಟಿರುವಂತ ಮಾಹಿತಿ ಕೂಡ ಈ ವರದಿಯಲ್ಲಿದೆ. ಜೊತೆಗೆ ತೀವ್ರ ಬಹು ಅಂಗವೈಕಲ್ಯ ಹೊಂದಿದ ಅಂದ್ರೆ ಶಾಲೆಗೆ ಬರದೇ ಇರ್ತಕ್ಕಂತ ವಿಕಲತೆ ಹೊಂದಿದ್ರು ಅಂದ್ರೆ ಅಂತ ಮಕ್ಕಳಿಗೆ ಏನ್ ಮಾಡಿದ್ದಾರೆ, ಯಾರು ಇದಾರೆ ಈ ಸ್ಕೂಲಲ್ಲಿ ಅಂತ ನೋಡಿದಾಗ ಒಂದು ಮಗು ಇದೆ, ಗೃಹ ಆಧಾರಿತ ಶಿಕ್ಷಣವನ್ನು ಅವರು ಪಡಿತಾ ಇರುವಂತದ್ದು. ಅವರಿಗೆ ಬೆಂಗಾವಲು ಭತ್ಯೆ ಮತ್ತು ಅವ್ರಿಗೆ ಕೊಡುವಂತ ಭತ್ಯೆಯನ್ನು ಕೂಡ ನಿಯಮಾನುಸಾರ ಕೊಟ್ಟಿರುವಂತದ್ದು ಕೂಡ ಇರುವಂತದ್ದು. ಇನ್ನು ಅದೇ ರೀತಿ ಬ್ಲಾಕ್ ಮತ್ತು ಕ್ಲಸ್ಟರ್ ಶಾಲಾ ಹಂತದಲ್ಲಿ ವಿಶೇಷ ಶಿಕ್ಷಕರನ್ನ ನೇಮಕ ಮಾಡ್ಯಾರೇನು ಅಂತ ನೋಡಿದಾಗ ಅಂತ ಯಾವುದೇ ರೀತಿ ಪ್ರಕ್ರಿಯೆ ಇಲ್ಲಿ ಆಗಿರುವುದಿಲ್ಲ. ಶಿಕ್ಷಣ ಇಲಾಖೆಯಿಂದ ಅಗತ್ಯವುಳ್ಳ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನೀಡುತ್ತಿರುವ ಸೌಲಭ್ಯದ ಬಗ್ಗೆ ಅವ್ರಿಗೆ ಗೊತ್ತೈತೇನೋ ಅಂತ ನಾವು ಮಕ್ಕಳನ್ನ ಕೇಳಿದಾಗ ಅವ್ರ ಮಾಹಿತಿ ಇದೆ, ನಮಗೆಲ್ಲ ಈ ಯೋಜನೆಗಳ ಬಗ್ಗೆ ಎಲ್ಲ ಗೊತ್ತಿದೆ ಅಂತ ಹೇಳಿ ಮಾಹಿತಿಯನ್ನು ತಿಳಿಸಿರುವಂತದ್ದು. ಇನ್ನು ಅದೇ ರೀತಿಯಾಗಿ ಎಲ್ಲಾ ಹವಾಮಾನದಿಂದ ಸುರಕ್ಷಿತ ಶಾಲಾ ಕಟ್ಟಡ ಐತೇನೋ ಅಂತ ನಾವು ಶಾಲಾ ಕಟ್ಟಡದ ಬಗ್ಗೆ ನೋಡಿದಾಗ ಸದರಿ ಶಾಲೆಯಲ್ಲಿ ತರಗತಿಗಳು ನಡೆಯುವ ಕೊಠಡಿಗಳು ಲಭ್ಯವಿದೆ. ಆದರೆ ಸಾಕಷ್ಟು ತರ ತರಗತಿಗಳು ಕೊಠಡಿಗಳು ಅದಾವೇನಂತ ನೋಡಿದಾಗ ಮುಖ್ಯ ಶಿಕ್ಷಕರ ಕೊಠಡಿಯಲ್ಲೇ ಶಿಕ್ಷಕರು ಇರುವುದು ಹಾಗೂ ಒಂದು ಕೊಠಡಿ ಸಂಗ್ರಹಣಾ ಕೊಠಡಿಯನ್ನು ಮಾಡಿಕೊಳ್ಳಲಾಗಿದ್ದು ಸುರಕ್ಷಿತವಾಗಿರುವುದಿಲ್ಲ. ಒಟ್ಟು ಆರು ಕೊಠಡಿಗಳು ಮೂವತ್ತು ವರ್ಷಕ್ಕೂ ಅಧಿಕ ಹಳೆಯ ಕಟ್ಟಡವಿದ್ದು ಈ ಹಿಂದೆ ಅದಕ್ಕೆ ರಿಪೇರಿ ಕಾಮಗಾರಿ ಕೂಡ ಮಾಡಲಾಗಿದ್ದು ಶಾಲೆಗೆ ಆರು ಕೋಣೆಗಳ ಅವಶ್ಯಕತೆ ಇರ್ತದೆ ಅಂತೇಳಿ ಪರಿಶೀಲನಾ ಸಮಯದಲ್ಲಿ ಕಂಡು ಬಂದಿರುವಂತಹದ್ದು. ಇನ್ನು ತಡೆಮುಕ್ತ ಪ್ರದೇಶ ಈ ಶಾಲೆ ಐತಿಲ್ಲೋ ಸುರಕ್ಷಿತ ಐತಿಲ್ಲೋ ಅಂತ ನೋಡಿದಾಗ ಅದು ಇರ್ತದೆ. ಇನ್ನ ಬಾಲಕರಿಗೆ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಶೌಚಾಲಯದ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ ನೋಡಿದಾಗ ಇಲ್ಲಿ ಅದರ ಬಳಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಿಂದ ಅದು ನಿರ್ವಹಣೆ ಆಗ್ತಾ ಇದೆ, ಮಕ್ಕಳು ಕೂಡ ಅದನ್ನ ಬಳಕೆ ಮಾಡ್ತಾ ಇರುವಂತದ್ದು ಪರಿಶೀಲನಾ ವೇಳೆಯಲ್ಲಿ ಕಂಡು ಬಂದಿರ್ತದೆ. ಇನ್ನು ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಕೊಡ್ತಾ ಇದ್ದಾರೆ ಅಂತ ನೋಡಿದಾಗ ಆಗ್ಲೇ ಹೇಳಿದ ಹಾಗೆ ಚರ್ಚೆ ಮಾಡಿದ ಹಾಗೆ ಶುದ್ಧ ಕುಡಿಯುವ ನೀರಿನ ಘಟಕ ರಿಪೇರಿ ಇರುವಂತಹ ಕಾರಣಕ್ಕಾಗಿ ಹೊರಗಡೆಯಿಂದ ತಂದು ಪೂರೈಸ್ತಾ ಇರುವಂತದ್ದು ಕೂಡ ಪರಿಶೀಲನಾ ಸಮಯದಲ್ಲಿ ಕಂಡು ಬಂದಿದೆ. ಅದೇ ರೀತಿ ಕುಡಿಯುವ ನೀರಿನ ಗುಣಮಟ್ಟ ಪರಿಶೀಲನಾ ಸಮಯದಲ್ಲಿ ಕುಡು ಶುದ್ಧ ಕುಡಿಯುವ ನೀರಿನ ಇನ್ನು ಶಾಲೆಯ ವಿದ್ಯುತ್ ಐತೋ ಇಲ್ಲೋ, ಶಾಲೆಗೆ ಸಂಬಂಧಿಸಿದಂತೆ ವಿದ್ಯುತ್ ಎಲ್ಲಾ ರೂಮ್ಗಳಲ್ಲಿ ಅದಾವಿಲ್ಲೋ ಅಂತ ಪರಿಶೀಲನೆ ಮಾಡಿದಾಗ ಎಲ್ಲ ಕೊಠಡಿಗಳಲ್ಲೂ ಕೂಡ ಅದಾವು. ಅವು ಕಾರ್ಯನಿರ್ವಹಿಸ್ತಾ ಇದಾವಲ್ಲ ಅಂತ ನೋಡಿದಾಗ ಅದು ಕೂಡ ಕಾರ್ಯನಿರ್ವಹಿಸ್ತಾ ಇದಾವೆ. ಇನ್ನು ಶಾಲಾ ಆವರಣದಲ್ಲಿ ಆಟದ ಮೈದಾನ ಐತೋ ಇಲ್ಲೋ ಅಂತ ಕೇಳಿದ್ದಾರೆ. ಅದರ ಸಂಬಂಧ ಶಾಲೆಗೆ ಆಟದ ಮೈದಾನ ಇರುವುದಿಲ್ಲ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಸರ್ಕಾರದ ಮಾನದಂಡದಂತೆ ಶಾಲೆಗೆ ಆಟದ ಮೈದಾನ ಅವಶ್ಯಕತೆ ಇರ್ತದೆ ಅಂತ ವರದಿ ರೂಪದಲ್ಲಿ ನಾವು ಸೇರಿಸಿರುವಂತದ್ದು. ಇನ್ನು ಶಾಲಾ ಆವರಣದ ಸುತ್ತಲೂ ಕಾಂಪೌಂಡ್ ಐತೇನು, ರಕ್ಷಣಾ ಗೋಡೆ ಐತೇನು ಅಂತ ನೋಡಿದಾಗ ಮುನ್ ಶಾಲೆಯ ಮುಂಭಾಗದಲ್ಲಿ ಮಾತ್ರ ಕಾಂಪೌಂಡ್ ಇದ್ದು ಉಳಿದಂತೆ ಶಾಲಾ ಕಾಂಪೌಂಡ್ ಇರದೇ ಇರುವುದರಿಂದ ಶಾಲೆಯ ಉಳಿಕೆಯಾದ ಅನುದಾನದಲ್ಲಿ ತಂತಿ ಬೇಲಿಯನ್ನು ನಿರ್ಮಾಣ ಮಾಡಲಾಗಿದ್ದು, ಸದರಿ ಕಾಮಗಾರಿಯು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಿರ್ಮಾಣ ನಿರ್ಮಾಣ ಕೂತಿ ಕೇಳುವಂತ ಒಂದು ಪ್ರಕ್ರಿಯೆ ಆಗ್ಲಿ ಅನ್ನೋ ಕಾರಣಕ್ಕೆ ಸರ್ಕಾರ ಇದನ್ನು ಮಾಡುವಂತ. ತಮಗೆಲ್ಲ ಗೊತ್ತದ ಆಡಿಟ್ ಪ್ರೊಸೆಸ್ ಹೆಂಗ್ ನಡೀತಾವ ಅಂದ್ರೆ ಅಧಿಕಾರಿ ಮತ್ತು ಅಧಿಕಾರಿ ಮಧ್ಯೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಜನರಿಗೆ ಎಷ್ಟು ಬಂತು ಏನಾಯ್ತು ಅಂತ ಮಾಹಿತಿ ಇರೋದಿಲ್ಲ ಅನ್ನೋ ಕಾರಣಕ್ಕೇನೆ ಇದನ್ನ ಪ್ರಮುಖವಾಗಿ ಇದನ್ನ ಹೈಲೈಟ್ ಮಾಡಿ ಸೋಷಿಯಲ್ ಆಡಿಟ್ ಮಾಡ್ರಿ, ಜನರ ಮಧ್ಯದಲ್ಲಿ ಇದನ್ನ ಮಾಹಿತಿ ಇರ್ಲಿ, ಅವರು ಏನೆಲ್ಲ ಖರ್ಚಾಗೈತೆ ಅದಕ್ಕೆ ಅವ್ರು ಒಪ್ಪಿಗೆ ಕೊಡ್ಲಿ, ಅವ್ರ ಅಭಿಪ್ರಾಯ ಹಂಚ್ಕೊಳ್ಳಿ, ಇದು ನಡೆದದ್ದು ಕರೆಕ್ಟ್ ಐತೋ ಇಲ್ಲೋ, ಮುಂದೆ ಹೆಂಗ್ ಶಾಲೆ ಇರಬೇಕು, ಮುಂದೆ ಹೆಂಗೆ ಅನುದಾನ ಬಳಕೆ ಆಗ್ಬೇಕು ಅನ್ನುವಂಥದ್ದನ್ನ ಉದ್ದೇಶ ಇಟ್ಕೊಂಡೇ ಮಾಡಿರುವಂತಹದ್ದು. ಅದಕ್ಕಾಗಿ ತಮ್ಗೆ ವಿನಂತಿ ಇನ್ನೂ ಮಾಡ್ಕೊಳ್ತಾ ಇದ್ದೀನಿ. ಮತ್ತೇನಾದ್ರೂ ಸಲಹೆಗಳು ಶಾಲೆಗೆ ಇತ್ತು ಅಂದ್ರೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ತಮಗೊಂದು ವಿನಂತಿ ಅಂದ್ರೆ ಎಸ್ ಡಿ ಎಂ ಸಿ ವಿಚಾರವಾಗಿ ಈಗ ಏನಾಗ್ತದೆ ಅಂದ್ರೆ ಸಂಬಂಧಪಟ್ಟಂತ ಅವಧಿ ಮುಗಿದ ಮೇಲೇನು ಕಂಟಿನ್ಯೂ ಆಗ್ಯಾರ ಅಂದ್ರೆ ಅದು ಕೂಡ ತಪ್ಪೇ ಆಗ್ತದೆ. ಅದಕ್ಕಾಗಿ ತಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವೆಲ್ಲರೂ ಒಗ್ಗಟ್ಟಾಗಿ ಒಂದು ಕಮಿಟಿಯನ್ನು ಫಾರ್ಮೇಶನ್ ಮಾಡಿದ್ರೆ ಮುಂದಿನ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕಾಗಿ ಈಗಿರೋರು ಇದು ಇಲ್ಲ ಅಂತಲ್ಲ, ಬಟ್ ಅವಧಿ ಮುಗಿದದ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರುವಂತದ್ದು. ಪ್ರೊಸೆಸ್ ಅವಧಿ ಮುಗಿದದ, ಅದು ನಿಯಮಾವಳಿಯಂತೆ ಮತ್ತೆ ರಚನೆ ಆಗಬೇಕು ಅಂತ ನಿಯಮ ಇದೆ. ಆ ಕಾರಣಕ್ಕೆ ತಮಗೆ ವಿನಂತಿ, ಅದನ್ನು ಕೂಡ ಮಾಡ್ರಿ. ಇನ್ನು ಒಟ್ಟಾರೆಯಾಗಿ ಈ ಶಾಲೆಯಲ್ಲಿ ಸಾಕಷ್ಟು ಮಾಹಿತಿ ತಮ್ಮ ಜೊತೆ ಹಂಚಿಕೊಂಡಿದ್ದೀನಿ. ಇದಕ್ಕೆ ಪೂರಕವಾಗಿ ಅವರು ವೇದಿಕೆ ಮೇಲೆ ಕಾಣಿಸ್ತಾ ಇಲ್ಲ, ಪಕ್ಕದಲ್ಲಿ ನಿಂತಿದ್ದಾರೆ. ಸಾಕಷ್ಟು ನಮ್ಗೆ ಈ ಒಂದು ವರದಿ ಮಾಡ್ಲಿಕ್ಕೆ ಸಹಕಾರವನ್ನ ನೀಡಿರುವಂತ ಮುಖ್ಯ ಶಿಕ್ಷಕರು ಅವರು ಒಂದ್ ರೀತಿ ಹೆಂಗದಾರ ಅಂದ್ರೆ ಮುಖ್ಯ ಶಿಕ್ಷಕರು ಅನ್ಸ್ಕೋಬಾರದು, ಕಾಮನ್ ಆಗಿರ್ಬೇಕು ಅನ್ನುವಂತ ಒಂದಿದು. ಕೆಲವೊಂದು ಶಾಲೆಯಲ್ಲಿ ನಾನು ಕೂಡ ನೋಡಿದ್ದೀನಿ, ಅವ್ರದೇ ಆದಂತ ಚೇರು ಅವ್ರ ಆ ಚೇರ್ ಬಿಟ್ಟು ಬರೋದಿಲ್ಲ, ಅಳಗಾಡೋದಿಲ್ಲ, ಎಲ್ಲಿ ಅಡ್ಡಾಡಂಗಿಲ್ಲ. ಆದ್ರೆ ಒಂದ್ ರೀತಿ ಅವರು ಎಲೆ ಮರಿಕಾಯಿ ಅಂತ ನಿಮ್ ಜೊತೆ ಎಲ್ಲರ ಜೊತೆ ಅವ್ರು ಬೆರೀತಾರೆ. ಅದೇ ರೀತಿ ನಾವು ಮಕ್ಕಳನ್ನು ಕೂಡ ಪರಿಶೀಲನೆ ಮಾಡಿದಾಗ ಅವ್ರಿಗೆ ಕೇಳಿದಾಗ ಅವರು ಕೂಡ ಒಳ್ಳೆ ಅಭಿಪ್ರಾಯ ಹೇಳ್ಯಾರ. ಅದೇ ರೀತಿ ಇಲ್ಲೆಲ್ಲ ಸಹ ಶಿಕ್ಷಕರು ಕೂಡ ಒಂದು ಬಾಂಧವ್ಯ ಅದ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಸಹಕಾರ ಕೂಡ ಬೇಕಾಗ್ತದೆ. ಯಾಕಂತಂದ್ರೆ ಪೋಷಕರ ಸಹಕಾರ ಇಲ್ಲದೆ ಮಕ್ಕಳು ಶಾಲೆಗೆ ಕಳಿಸುವಂತದ್ದಾಗಿರ್ಲಿ, ಇಲ್ಲಿ ಕಲಿಸುವಂತದ್ದು ಪ್ರಕ್ರಿಯೆ ಆಗಿರ್ಲಿ, ಪೋಷಕರ ಜೊತೆನೆ ಇರುವಂತ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ತಾವು ಕೂಡ ತುಂಬಾ ಸಹಕಾರ ನೀಡಬೇಕು ಅಂತ ಹೇಳ್ತಾ, ಇನ್ನೊಂದು ಕಿವಿಮಾತನ್ನು ಹೇಳ್ತಾ ಇದ್ದೇನೆ.
ಎಲ್ಲ ಅತಿಥಿ ಮಹೋದಯರಿಗೆ ವಂದಿಸುತ್ತಾ, ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ನೋಡಲ್ ಅಧಿಕಾರಿಗಳವರು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸ್- ಆ, ಮಾಹಿತಿಯನ್ನ ವಿತ್ ರೆಕಾರ್ಡ್ಸ್ ನಾವೆಲ್ಲ ಅ- ಅವ್ರಿಗೆ ಸರ್ಗೆ ದೊರಕಿಸಿಕೊಟ್ಟಿದ್ದೀವಿ. ಅವರು ಕೂಡ ಮಕ್ಕಳ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಕೊಂಡು, ಬರೀ ನಮ್ದಷ್ಟೇ ಮಾಡಿಲ್ಲ ಅವರು, ಎಲ್ಲಾ ಮಕ್ಕಳನ್ನ ಕ್ಲಾಸಲ್ಲಿ ನಮ್ಮನ್ನ ಹೊರತುಪಡಿಸಿ ಅವರು ಆ ಮಕ್ಕಳನ್ನ ವಿಚಾರ ವಿಚಾರಿಸಿ ಈ ಸಂಪೂರ್ಣವಾದಂತಹ ಒಂದು ವರದಿಯನ್ನ ತಯಾರು ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಆ, ನಮ್ಮ ಮುದ್ದು ಮಕ್ಕಳ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವು ಯಾವುದೇ ರೀತಿ ಸಮಸ್ಯೆ ಅಂತ ಕಾಲ್ ಮಾಡಿದಾಗ ನಮಗೆ ಇಲ್ಲಿ ಶಾಲೆಗೆ ಬಂದು ಪ್ರತಿ ಸರಿ ಆ ತುಂಬಾ ವ್ಯವಸ್ಥಿತವಾಗಿ ನಮಗೆ ದೂರವಾಣಿ ಕರೆ ಮೂಲಕ ಅಥವಾ ಶಾಲೆಗೆ ಸಂದರ್ಶನವನ್ನ ನೀಡಿ ತಮ್ಮ ಸಲಹೆ ಸೂಚನೆಗಳನ್ನ ನೀಡ್ತಕ್ಕಂಥ ನಮ್ಮ ಸಮೂಹ ಸಂಪನ್ಮೂಲ ಅಧಿಕಾರಿಗಳಾದಂತಹ ಶ್ರೀ ಎಂ ಎಸ್ ಚಮ್ಮ ಚವ್ಹಾಣ್ ಸರ್ ಅವರು ಕೂಡ ಆಗಮಿಸಿ ಈ ಸಮಾರಂಭವನ್ನ ಯಶಸ್ವಿಯಾಗಿ ಪೂರೈಸಲಿಕ್ಕೆ ನಮಗೆ ಸಹಕಾರವನ್ನ ನೀಡಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆಯ ಮೇಲೆ ಎಸ್ ಡಿ ಎಂ ಸಿ ಸದಸ್ಯರಾದಿಯಾಗಿ, ಪೋಷಕ ಪ್ರತಿನಿಧಿಗಳಾಗಿ, ಹಾಗೆ ಎಸ್ ಡಿ ಎಂ ಸಿ ಅವರ ಅನುಪಸ್ಥಿತಿಯಲ್ಲಿ, ಅಧ್ಯಕ್ಷರ ಅನು ಅನುಪಸ್ಥಿತಿಗೆ ಮೂಲ ಕಾರಣೀಭ ಕಾರಣೀಭೂತರ.